ಕಡು ಬೇಸಿಗೆಯ ಮಧ್ಯಭಾಗವಿದು. ರಾಜ್ಯದೆಲ್ಲೆಡೆ ರಣಬಿಸಿಲು, ಅರಣ್ಯ ಪ್ರದೇಶಗಳಲ್ಲಿ ವನ್ಯ ಪ್ರಾಣಿಗಳಿಗೆ ನೀರಿನ ಸಮಸ್ಯೆ ಎದುರಾಗಿದೆ. ಜಿಲ್ಲೆಯ ಹನೂರು ತಾಲೂಕಿನ ವಡಕೆಹಳ್ಳಿ ರಸ್ತೆಯಲ್ಲಿರುವ ಚಿಕ್ಕ ನೀರಿನ ಹೊಂಡವೊಂದರಲ್ಲಿ ಸ್ವಚ್ಛವಲ್ಲದಿದ್ದರೂ ನೀರನ್ನ ಕಂಡ ಆನೆಗಳ ಗುಂಪಿಗೆ ಖುಷಿಯೋ ಖುಷಿ. ನಾಲ್ಕು ಆನೆಗಳು ಜಲಕ್ರೀಡೆ ನಡೆಸುವ ದೃಶ್ಯ ವಾಹನ ಸವಾರರ ಮೊಬೈಲ್ ಫೋನ್ಗಳಲ್ಲಿ ಸೆರೆಯಾಗಿದೆ. ಆನೆಗಳು ಸೊಂಡಿಲುಗಳಿಂದ ನೀರನ್ನ ಮೈಮೇಲೆ ಹುಯ್ದುಕೊಂಡು ಸುಡುವ ಬಿಸಿಲಿನಿಂದ ತಾತ್ಕಾಲಿಕ ನಿರಾಳತೆ ಪಡೆಯುವ ಪ್ರಯತ್ನದಲ್ಲಿವೆ. ಕಡು ಬೇಸಿಗೆಯ ಮಧ್ಯಭಾಗವಿದು. ರಾಜ್ಯದೆಲ್ಲೆಡೆ ರಣಬಿಸಿಲು, ಅರಣ್ಯ ಪ್ರದೇಶಗಳಲ್ಲಿ ವನ್ಯ ಪ್ರಾಣಿಗಳಿಗೆ ನೀರಿನ ಸಮಸ್ಯೆ ಎದುರಾಗಿದೆ. ಜಿಲ್ಲೆಯ ಹನೂರು ತಾಲೂಕಿನ ವಡಕೆಹಳ್ಳಿ ರಸ್ತೆಯಲ್ಲಿರುವ ಚಿಕ್ಕ ನೀರಿನ ಹೊಂಡವೊಂದರಲ್ಲಿ ಸ್ವಚ್ಛವಲ್ಲದಿದ್ದರೂ ನೀರನ್ನ ಕಂಡ ಆನೆಗಳ ಗುಂಪಿಗೆ ಖುಷಿಯೋ ಖುಷಿ. ನಾಲ್ಕು ಆನೆಗಳು ಜಲಕ್ರೀಡೆ ನಡೆಸುವ ದೃಶ್ಯ ವಾಹನ ಸವಾರರ ಮೊಬೈಲ್ ಫೋನ್ಗಳಲ್ಲಿ ಸೆರೆಯಾಗಿದೆ. ಆನೆಗಳು ಸೊಂಡಿಲುಗಳಿಂದ ನೀರನ್ನ ಮೈಮೇಲೆ ಹುಯ್ದುಕೊಂಡು ಸುಡುವ ಬಿಸಿಲಿನಿಂದ ತಾತ್ಕಾಲಿಕ ನಿರಾಳತೆ ಪಡೆಯುವ ಪ್ರಯತ್ನದಲ್ಲಿವೆ. ಕಡು ಬೇಸಿಗೆಯ ಮಧ್ಯಭಾಗವಿದು. ರಾಜ್ಯದೆಲ್ಲೆಡೆ ರಣಬಿಸಿಲು, ಅರಣ್ಯ ಪ್ರದೇಶಗಳಲ್ಲಿ ವನ್ಯ ಪ್ರಾಣಿಗಳಿಗೆ ನೀರಿನ ಸಮಸ್ಯೆ ಎದುರಾಗಿದೆ. ಜಿಲ್ಲೆಯ ಹನೂರು ತಾಲೂಕಿನ ವಡಕೆಹಳ್ಳಿ ರಸ್ತೆಯಲ್ಲಿರುವ ಚಿಕ್ಕ ನೀರಿನ ಹೊಂಡವೊಂದರಲ್ಲಿ ಸ್ವಚ್ಛವಲ್ಲದಿದ್ದರೂ ನೀರನ್ನ ಕಂಡ ಆನೆಗಳ ಗುಂಪಿಗೆ ಖುಷಿಯೋ ಖುಷಿ. ನಾಲ್ಕು ಆನೆಗಳು ಜಲಕ್ರೀಡೆ ನಡೆಸುವ ದೃಶ್ಯ ವಾಹನ ಸವಾರರ ಮೊಬೈಲ್ ಫೋನ್ಗಳಲ್ಲಿ ಸೆರೆಯಾಗಿದೆ. ಆನೆಗಳು ಸೊಂಡಿಲುಗಳಿಂದ ನೀರನ್ನ ಮೈಮೇಲೆ ಹುಯ್ದುಕೊಂಡು ಸುಡುವ ಬಿಸಿಲಿನಿಂದ ತಾತ್ಕಾಲಿಕ ನಿರಾಳತೆ ಪಡೆಯುವ ಪ್ರಯತ್ನದಲ್ಲಿವೆ. ಕಡು ಬೇಸಿಗೆಯ ಮಧ್ಯಭಾಗವಿದು. ರಾಜ್ಯದೆಲ್ಲೆಡೆ ರಣಬಿಸಿಲು, ಅರಣ್ಯ ಪ್ರದೇಶಗಳಲ್ಲಿ ವನ್ಯ ಪ್ರಾಣಿಗಳಿಗೆ ನೀರಿನ ಸಮಸ್ಯೆ ಎದುರಾಗಿದೆ. ಜಿಲ್ಲೆಯ ಹನೂರು ತಾಲೂಕಿನ ವಡಕೆಹಳ್ಳಿ ರಸ್ತೆಯಲ್ಲಿರುವ ಚಿಕ್ಕ ನೀರಿನ ಹೊಂಡವೊಂದರಲ್ಲಿ ಸ್ವಚ್ಛವಲ್ಲದಿದ್ದರೂ ನೀರನ್ನ ಕಂಡ ಆನೆಗಳ ಗುಂಪಿಗೆ ಖುಷಿಯೋ ಖುಷಿ. ನಾಲ್ಕು ಆನೆಗಳು ಜಲಕ್ರೀಡೆ ನಡೆಸುವ ದೃಶ್ಯ ವಾಹನ ಸವಾರರ ಮೊಬೈಲ್ ಫೋನ್ಗಳಲ್ಲಿ ಸೆರೆಯಾಗಿದೆ. ಆನೆಗಳು ಸೊಂಡಿಲುಗಳಿಂದ ನೀರನ್ನ ಮೈಮೇಲೆ ಹುಯ್ದುಕೊಂಡು ಸುಡುವ ಬಿಸಿಲಿನಿಂದ ತಾತ್ಕಾಲಿಕ ನಿರಾಳತೆ ಪಡೆಯುವ ಪ್ರಯತ್ನದಲ್ಲಿವೆ. ಕಡು ಬೇಸಿಗೆಯ ಮಧ್ಯಭಾಗವಿದು. ರಾಜ್ಯದೆಲ್ಲೆಡೆ ರಣಬಿಸಿಲು, ಅರಣ್ಯ ಪ್ರದೇಶಗಳಲ್ಲಿ ವನ್ಯ ಪ್ರಾಣಿಗಳಿಗೆ ನೀರಿನ ಸಮಸ್ಯೆ ಎದುರಾಗಿದೆ. ಜಿಲ್ಲೆಯ ಹನೂರು ತಾಲೂಕಿನ ವಡಕೆಹಳ್ಳಿ ರಸ್ತೆಯಲ್ಲಿರುವ ಚಿಕ್ಕ ನೀರಿನ ಹೊಂಡವೊಂದರಲ್ಲಿ ಸ್ವಚ್ಛವಲ್ಲದಿದ್ದರೂ ನೀರನ್ನ ಕಂಡ ಆನೆಗಳ ಗುಂಪಿಗೆ ಖುಷಿಯೋ ಖುಷಿ. ನಾಲ್ಕು ಆನೆಗಳು ಜಲಕ್ರೀಡೆ ನಡೆಸುವ ದೃಶ್ಯ ವಾಹನ ಸವಾರರ ಮೊಬೈಲ್ ಫೋನ್ಗಳಲ್ಲಿ ಸೆರೆಯಾಗಿದೆ. ಆನೆಗಳು ಸೊಂಡಿಲುಗಳಿಂದ ನೀರನ್ನ ಮೈಮೇಲೆ ಹುಯ್ದುಕೊಂಡು ಸುಡುವ ಬಿಸಿಲಿನಿಂದ ತಾತ್ಕಾಲಿಕ ನಿರಾಳತೆ ಪಡೆಯುವ ಪ್ರಯತ್ನದಲ್ಲಿವೆ. ಕಡು ಬೇಸಿಗೆಯ ಮಧ್ಯಭಾಗವಿದು. ರಾಜ್ಯದೆಲ್ಲೆಡೆ ರಣಬಿಸಿಲು, ಅರಣ್ಯ ಪ್ರದೇಶಗಳಲ್ಲಿ ವನ್ಯ ಪ್ರಾಣಿಗಳಿಗೆ ನೀರಿನ ಸಮಸ್ಯೆ ಎದುರಾಗಿದೆ. ಜಿಲ್ಲೆಯ ಹನೂರು ತಾಲೂಕಿನ ವಡಕೆಹಳ್ಳಿ ರಸ್ತೆಯಲ್ಲಿರುವ ಚಿಕ್ಕ ನೀರಿನ ಹೊಂಡವೊಂದರಲ್ಲಿ ಸ್ವಚ್ಛವಲ್ಲದಿದ್ದರೂ ನೀರನ್ನ ಕಂಡ ಆನೆಗಳ ಗುಂಪಿಗೆ ಖುಷಿಯೋ ಖುಷಿ. ನಾಲ್ಕು ಆನೆಗಳು ಜಲಕ್ರೀಡೆ ನಡೆಸುವ ದೃಶ್ಯ ವಾಹನ ಸವಾರರ ಮೊಬೈಲ್ ಫೋನ್ಗಳಲ್ಲಿ ಸೆರೆಯಾಗಿದೆ. ಆನೆಗಳು ಸೊಂಡಿಲುಗಳಿಂದ ನೀರನ್ನ ಮೈಮೇಲೆ ಹುಯ್ದುಕೊಂಡು ಸುಡುವ ಬಿಸಿಲಿನಿಂದ ತಾತ್ಕಾಲಿಕ ನಿರಾಳತೆ ಪಡೆಯುವ ಪ್ರಯತ್ನದಲ್ಲಿವೆ.
ಕಡು ಬೇಸಿಗೆಯ ಮಧ್ಯಭಾಗವಿದು. ರಾಜ್ಯದೆಲ್ಲೆಡೆ ರಣಬಿಸಿಲು, ಅರಣ್ಯ ಪ್ರದೇಶಗಳಲ್ಲಿ ವನ್ಯ ಪ್ರಾಣಿಗಳಿಗೆ ನೀರಿನ ಸಮಸ್ಯೆ ಎದುರಾಗಿದೆ. ಜಿಲ್ಲೆಯ ಹನೂರು ತಾಲೂಕಿನ ವಡಕೆಹಳ್ಳಿ ರಸ್ತೆಯಲ್ಲಿರುವ ಚಿಕ್ಕ ನೀರಿನ ಹೊಂಡವೊಂದರಲ್ಲಿ ಸ್ವಚ್ಛವಲ್ಲದಿದ್ದರೂ ನೀರನ್ನ ಕಂಡ ಆನೆಗಳ ಗುಂಪಿಗೆ ಖುಷಿಯೋ ಖುಷಿ. ನಾಲ್ಕು ಆನೆಗಳು ಜಲಕ್ರೀಡೆ ನಡೆಸುವ ದೃಶ್ಯ ವಾಹನ ಸವಾರರ ಮೊಬೈಲ್ ಫೋನ್ಗಳಲ್ಲಿ ಸೆರೆಯಾಗಿದೆ. ಆನೆಗಳು ಸೊಂಡಿಲುಗಳಿಂದ ನೀರನ್ನ ಮೈಮೇಲೆ ಹುಯ್ದುಕೊಂಡು ಸುಡುವ ಬಿಸಿಲಿನಿಂದ ತಾತ್ಕಾಲಿಕ ನಿರಾಳತೆ ಪಡೆಯುವ ಪ್ರಯತ್ನದಲ್ಲಿವೆ.